ಪ್ರೀತಿಗಾಗಿ ಅದೆಂಥ ನೀಚ ಕೆಲಸ ಮಾಡೋದಕ್ಕೂ ಕೂಡ ಕೆಲವೊಬ್ಬರು ಹೇಸಲಾರಿ. ಪ್ರೀತಿಗಾಗಿ ಪ್ರಾಣ ಕಳೆದುಕೊಳ್ಳೋದಕ್ಕೂ ಸಿದ್ಧ, ಪ್ರೀತಿಗಾಗಿ ಪ್ರಾಣ ತೆಗೆಯೋದಕ್ಕೂ ಸಿದ್ಧ. ಇಂತಹ ನೀಚ ಕೆಲಸ ಮಾಡ್ತೀರಂದ್ರೆ ಯಾಕ್ರೋ ಲವ್ ಮಾಡ್ತೀರಾ? ಲವ್ವೇ ಮಾಡಬಾರ್ರಪ್ಪ. ಮದುವೆ ಮಾಡಿಕೊಟ್ಟಿಲ್ಲ ಅಂತ ಹೇಳಿ ಮರ್ಡರ್ ಮಾಡ್ತೀನಿ, ಹುಡುಗಿನೇ ಕೊಚ್ಚಿಬಿಡ್ತೀನಿ, ಹುಡುಗಿ ಕಡೆಯವ್ರನ್ನ ಕೊಂದ್ಬಿಡ್ತೀನಿ, ಚುಚ್ಬಿಡ್ತೀನಿ, ಆ್ಯಸಿಡ್ ಹಾಕ್ಬಿಡ್ತೀನಿ, ಬೆಂಕಿ ಹಚ್ಬಿಡ್ತೀನಿ ಅಂದರೆ ನಿನ್ನಂಥ ಪಾಗಲ್ ಪ್ರೇಮಿ ಮತ್ತೊಬ್ಬ ಸಿಗಲಿಕ್ಕಿಲ್ಲ. ಮಗಳನ್ನು ಕೊಡಲಿಲ್ಲ ಅಂತ ಹೇಳಿ ಮಗಳಿನ ತಾಯಿಯ ಮೇಲೆ ಬೆಂಕಿ ಹಾಕಿ ಆಕೆಯನ್ನು ಕೊಲ್ಲುವಂಥ ಪ್ರಯತ್ನ ಇದೇ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ಆ ತಾಯಿ ತನ್ನ ಮಗಳನ್ನು ಈ ಮುತ್ತು ಅಭಿಮನ್ಯುವಿನ ಜೊತೆ ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೊಳ್ಳಲ್ಲ. ಹಾಯ್, ಹಲೋ, ನಮಸ್ಕಾರ. ರೆಬೆಲ್ TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಪ್ರೀತಿಗಾಗಿ ಅದೆಂಥ ನೀಚ ಕೆಲಸ ಮಾಡೋದಕ್ಕೂ ಕೂಡ ಕೆಲವೊಬ್ಬರು ಹೇಸಲಾರಿ. ಪ್ರೀತಿಗಾಗಿ ಪ್ರಾಣ ಕಳೆದುಕೊಳ್ಳೋದಕ್ಕೂ ಸಿದ್ಧ, ಪ್ರೀತಿಗಾಗಿ ಪ್ರಾಣ ತೆಗೆಯೋದಕ್ಕೂ ಸಿದ್ಧ. ಬಟ್ ಇದೆರಡೂ ಬಹಳ ನೀಚ ಕೆಲಸ. ಇಂತಹ ನೀಚ ಕೆಲಸ ಮಾಡ್ತೀರಂದ್ರೆ ಯಾಕ್ರೋ ಲವ್ ಮಾಡ್ತೀರಾ? ಲವ್ವೇ ಮಾಡಬಾರ್ರಪ್ಪ. ಜೀವನವನ್ನು ಅದ್ಭುತವಾಗಿ ರೂಪಿಸ್ಕೊಂಡು, ಜೀವನವನ್ನು ಕಟ್ಕೊಂಡು, ಜೀವನವನ್ನು ಸಾಗಿಸೋದೇ ಪ್ರೀತಿಯ ಪರಮಾರ್ಥ. ಅದನ್ನು ಬಿಟ್ಬಿಟ್ಟು ಮದುವೆ ಮಾಡಿಕೊಟ್ಟಿಲ್ಲ ಅಂತ ಹೇಳಿ ಮರ್ಡರ್ ಮಾಡ್ತೀನಿ, ಹುಡುಗಿನೇ ಕೊಚ್ಚಿಬಿಡ್ತೀನಿ, ಹುಡುಗಿ ಕಡೆಯವ್ರನ್ನ ಕೊಂದ್ಬಿಡ್ತೀನಿ, ಚುಚ್ಬಿಡ್ತೀನಿ, ಆ್ಯಸಿಡ್ ಹಾಕ್ಬಿಡ್ತೀನಿ, ಬೆಂಕಿ ಹಚ್ಬಿಡ್ತೀನಿ ಅಂದರೆ ನಿನ್ನಂಥ ಪಾಗಲ್ ಪ್ರೇಮಿ ಮತ್ತೊಬ್ಬ ಸಿಗಲಿಕ್ಕಿಲ್ಲ. ಮಗಳನ್ನು ಕೊಡಲಿಲ್ಲ ಅಂತ ಹೇಳಿ ಮಗಳಿನ ತಾಯಿಯ ಮೇಲೆ ಬೆಂಕಿ ಹಾಕಿ ಆಕೆಯನ್ನು ಕೊಲ್ಲುವಂಥ ಪ್ರಯತ್ನ ಇದೇ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಾಗಿದೆ. ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿ ಮುತ್ತು ಅಭಿಮನ್ಯು ಅನ್ನುವಂತಹ ಒಬ್ಬ ಹುಡುಗ ಟೀ ಅಂಗಡಿಯನ್ನು ಇಟ್ಕೊಂಡಿರ್ತಾನೆ. ಆಯಿತಾ? ಸ್ಥಳದಲ್ಲಿಯೇ ಒಂದು ಮನೆ ಇರುತ್ತೆ. ಮನೆಯಲ್ಲಿ ತಾಯಿ ಮಗಳು ಕೂಡ ಒಂದು ಯಾವುದೋ ಒಂದು ಸಣ್ಣ ವ್ಯಾಪಾರವನ್ನು ಮಾಡ್ಕೊಂಡಿರ್ತಾರೆ. ಅಂತಹ ಸಂದರ್ಭದಲ್ಲಿ ಮಗಳ ಮೇಲೆ ಎಲ್ಲೋ ಒಂದು ಕಡೆ ಆತನಿಗೆ ಪ್ರೀತಿ ಅನ್ನುವಂಥದ್ದು ಹುಕ್ಕಿ ಅರಿಯುತ್ತೆ. ಆಕೆಗೆ ಕೇವಲ 19 ವರ್ಷ ಆ ಹುಡುಗಿಗೆ. ಇವನಿಗೆ ಒಂದು ಸ್ವಲ್ಪ ವಯಸ್ಸು ಜಾಸ್ತಿ ಅಂತಲೇ ಇಟ್ಕೊಳ್ಳಿ, ಆಯಿತಾ? ಈ ಮುತ್ತು ಅಭಿಮನ್ಯು ಏನು ಮಾಡ್ತಾನೆ ಅಂತಂದರೆ ಅವರಿಬ್ಬರ ಜೊತೆ ಒಳ್ಳೆ ಸಂಪರ್ಕದಲ್ಲೇ ಇರ್ತಾನೆ, ತಾಯಿ ಮಗಳ ಜೊತೆ. ಆಮೇಲೆ ಪರಿಚಯ ಕೂಡ ಹೌದು, ಅವರಿಬ್ಬರದ್ದು ಪರಿಚಯ ಮತ್ತು ಒಟ್ಟಾಗೇ ಇದ್ದರು ಅನ್ನುವಂತಹ ವಿಷಯಗಳು ಕೂಡ ಈಗ ಕೇಳಬಂದಿದೆ. ಇದು ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿ ಆದಂತಹ ಘಟನೆ. ಸರಿ ಆಯಿತು, ಪ್ರೀತಿ ಏನೋ ಮಾಡ್ದ, ಪ್ರೀತಿ ಏನೋ ಬೆಳೀತು. ಆ ಪ್ರೀತಿಯನ್ನು ಹುಡುಗಿ ಮುಂದೆ ಹೇಳಿದ್ನೋ ಏನೋ ಗೊತ್ತಿಲ್ಲ. ಆದರೆ ನೇರವಾಗಿ ಅವನು ಹೋಗಿ ಆಕೆಯ ತಾಯಿಯ ಮುಂದೆ, ಅಂದರೆ 19 ವರ್ಷದ ಹುಡುಗಿ ಏನಿರ್ತಾಳಲ್ಲ ಆಕೆಯ ತಾಯಿ ಮುಂದೆ ಹೋಗಿ, ನೋಡಿ ನಿಮ್ಮ ಮಗಳನ್ನು ನಾನು ಬಹಳ ಇಷ್ಟಪಡ್ತಾ ಇದ್ದೀನಿ, ನಿಮ್ಮ ಮಗಳನ್ನು ನನಗೆ ಮದುವೆ ಮಾಡಿಕೊಡಿ ಅಂತ ಕೇಳ್ತಾನೆ. ಅದಕ್ಕೆ ಆ ತಾಯಿ, ಅಲೇ ಇವನೇನಿವನು ಬಹಳ ಕ್ಲೋಸ್ ಆಗಿ ಇಷ್ಟು ದಿನ ನಮ್ಮ ಜೊತೆ ಮೂವ್ ಆನ್ ಆದ, ಕ್ಲೋಸ್ ಆಗಿದ್ದ, ಈಗ ನನ್ನ ಮಗಳನ್ನೇ ಕೇಳ್ತಾ ಇದ್ದಾನಲ್ಲ, ಭಾರಿ ದೊಡ್ಡ ಕಳ್ಳ ಇವನು, ಸರಿ ಆಯಿತು ಅದೆಲ್ಲ ಆಗಲ್ಲ, ನಿನಗೆ ನನ್ನ ಮಗಳನ್ನು ಕೊಡೋಕ್ಕೆ ಆಗಲ್ಲ ಅಂತ ಆ ತಾಯಿ ನೇರವಾಗಿ ನಿರಾಕರಣೆ ಮಾಡಿಬಿಡ್ತಾಳೆ, ರಿಜೆಕ್ಟ್ ಮಾಡಿಬಿಡ್ತಾಳೆ, ನಿರಾಕರಿಸ್ಬಿಡ್ತಾಳೆ. ಒಂದು ಸಲ ಕೇಳ್ತಾನೆ, ಎರಡು ಸಲ ಕೇಳ್ತಾನೆ, ಮೂರು ಸಲ ಕೇಳ್ತಾನೆ. ಯಾವುದೇ ಕಾರಣಕ್ಕೂ ಕೂಡ ಆ ತಾಯಿ ತನ್ನ ಮಗಳನ್ನು ಈ ಮುತ್ತು ಅಭಿಮನ್ಯುವಿನ ಜೊತೆ ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೊಳ್ಳಲ್ಲ, ಮಾಡ್ಕೊಡೋದಕ್ಕೆ ಒಪ್ಕೊಳ್ಳಲ್ಲ. ಅದಕ್ಕೆ ರೊಚ್ಚಿಗೆದ್ದು ಮುತ್ತು ಏನು ಮಾಡ್ತಾನೆ ಅಂತಂದರೆ, ಆ ತಾಯಿಯನ್ನು ಕನ್ವಿನ್ಸ್ ಮಾಡಬೇಕಿತ್ತು, ಅಥವಾ ಆ ಹುಡುಗಿಯನ್ನು ಹೆಂಗೋ ಒಂದು ಮಾಡಿ ಮದುವೆ ಆಗಬಹುದಿತ್ತು. If suppose ಆ ಹುಡುಗಿಯ ಒಪ್ಪಿಗೆ ಇದ್ದಿದ್ದರೆ, ಆ ಥರ ಆಕೆ ಹೆಂಗಿದ್ರು ಮೇಜರ್ ಆಗಿದ್ಲು, ಅವಳ ಒಪ್ಪಿಗೆ ಇದ್ದಿದ್ದರೆ ಅವಳನ್ನು ಮದುವೆ ಆಗಬಹುದಿತ್ತು. ಆದರೆ ಇವನೇನು ಮಾಡಿಬಿಟ್ಟ ಕಿರಾತಕ, ಮಗಳನ್ನು ಕೊಡ್ತಾ ಇಲ್ಲ ಬಾ ಅಂತ ಹೇಳಿ ಮಗಳು ಇಲ್ಲದಂತಹ ಸಂದರ್ಭದಲ್ಲಿ ಈ ತಾಯಿಯ ಮನೆ ನುಗ್ಗಿ ಆಕೆ ಮುಖಕ್ಕೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿ ಬಂದ್ಬಿಟ್ಟಿದ್ದಾನೆ. ನೋಡಿ, ಇದು ಎಂತಹ ನೀಚ ಕೆಲಸ. ಮಗಳನ್ನು ಕೊಡಲ್ಲ ಅಂತಂದಿದ್ದಕ್ಕೆ ಅತ್ತೆ ಮೇಲೆ ಅಟ್ಯಾಕ್ ಮಾಡ್ಬಿಟ್ಟ. ಅಂದರೆ ಅತ್ತೆ ಆಗೋಳ ಮೇಲೇ ಅಟ್ಯಾಕ್ ಮಾಡ್ಬಿಟ್ಟ ಆ ಹುಡುಗಿ ತಾಯಿ ಮೇಲೆ. ಈಗ ಪಾಪ ಆಕೆ ಚಿಕಿತ್ಸೆ ಪಡಿತಾ ಇದ್ದಾಳೆ. ಇನ್ನು ಬೆಂಕಿ ಹಚ್ಚಿ ಮುತ್ತು ಎಲ್ಲಿ ಹೋಗಿದ್ದ ಅಂತಂದರೆ ಎಸ್ಕೇಪ್ ಆಗ್ಬಿಟ್ಟ. ತಮಿಳುನಾಡಿನ ಯಾವುದೋ ಒಂದು ಊರಲ್ಲಿ ಸಿಕ್ಕಾಕೊಂಡಿದ್ದಾನೆ. ಪೊಲೀಸರು ಅಲ್ಲಿಂದ ಎಳ್ಕೊಂಬಂದಿದ್ದಾರೆ. ಬಾ ನನ್ನ ಮಗನೇ, ಬೆಂಕಿ ಹಾಕ್ತೀಯಾ, ಮಗಳನ್ನ ಕೊಡಲ್ಲ ಅಂತಂದರೆ ಬೆಂಕಿ ಹಾಕ್ತೀಯಾ ಅಂತ ಹೇಳಿ ಪೊಲೀಸರು ಕರ್ಕೊಂಬಂದಿದ್ದಾರೆ. ಪೊಲೀಸರ ಅತಿಥಿಯಾಗಿದ್ದಾನೆ ಈಗ ಮುತ್ತು ಅಭಿಮನ್ಯು. ಪಾಪ ಮುಖವನ್ನು ಛಿದ್ರವಾಗಿಸ್ಕೊಂಡು ಬೆಂಕಿಯಿಂದ ಸುಡಿಸ್ಕೊಂಡು ಈ ತಾಯಿ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾಳೆ. ಬಹಳ ತೀವ್ರವಾದಂತಹ ಗಾಯಗಳಾಗಿದೆ. ಆದರೆ ಮಗಳು ಕೊಡಲ್ಲ ಅಂದ ಮಾತ್ರಕ್ಕೆ ಬೆಂಕಿ ಹಾಕ್ಬಿಡೋದಾ? If you have a guts, ಬೆಳೀರಿ, ಲೈಫಲ್ಲಿ ಬೆಳೀರಿ. ಯಾರು ನಿಮಗೆ ಮಗಳನ್ನು ಕೊಡಲ್ಲ ಅಥವಾ ಯಾರು ನಿಮ್ಮನ್ನು ನಿಷ್ಪ್ರಯೋಜಕ ಅಂದಿರ್ತಾರೋ ಅವ್ರ ಮುಂದೆ ಬೆಳೆದು ತೋರಿಸಿ, ಅಯ್ಯೋ ಇಂಥವನಿಗೆ ನನ್ನ ಮಗಳು ಕೊಡಲಿಲ್ಲ ಅಂತ ಉರ್ಕೊಂಡು ಸಾಯಬೇಕು. ಅದಕ್ಕಿಂತ ಸಕ್ಸಸ್ ಏನಿದೆ? ಅದಕ್ಕಿಂತ ಯಶಸ್ಸೇನಿದೆ? ಅದಕ್ಕಿಂತ ಖುಷಿ ಏನಿದೆ? ಆ ಹುಡುಗಿ ಸಿಕ್ಕರೆ ನಿನಗೆ ಎಷ್ಟು ಖುಷಿ ಆಗ್ತಿತ್ತಲ್ಲ, ಅಯ್ಯೋ ಇಂಥವನಿಗೆ ನನ್ನ ಮಗಳನ್ನು ಕೊಡಲಿಲ್ವಲ್ಲ ಅಂತ ಮುಂದೊಂದು ದಿನ ಇದೇ ತಾಯಿ ಅಂದಾಗ ಆ ಹುಡುಗಿ ಸಿಕ್ಕಾಗ ಏನು ಖುಷಿ ಆಗ್ತಿತ್ತಲ್ಲ, ಅದಕ್ಕಿಂತ ದುಪ್ಪಟ್ಟು 10 ಪಟ್ಟು ಖುಷಿ ಆಗ್ತಿತ್ತು. ಅದನ್ನು ಬಿಟ್ಟು ಪ್ರೀತಿ ಮಾಡೋದಕ್ಕಂತ ಹೋಗಿ ಪ್ರೀತಿ ಮಾಡಿ ಆ ಹುಡುಗಿ ಸಿಗಲಿಲ್ಲ ಅಂದ ಮಾತ್ರಕ್ಕೆ ಆಕೆ ಮನೆಯವರಿಗೆ ಟಾರ್ಚರ್ ಕೊಡೋದು, ಆ ಹುಡುಗಿಗೆ ಟಾರ್ಚರ್ ಕೊಡೋದು, ಆ ಮನೆಯವರನ್ನ ಕೊಲ್ಲೋಕೆ ಹೋಗೋದು, ಆಕೆ ತಾಯಿ ಮೇಲೆ ಬೆಂಕಿ ಹಚ್ಚೋದು, ಇನ್ನು ಕೆಲವು ಹೇಡಿಗಳಂತೂ ಈ ಜೀವನವೇ ಬೇಡ, ಈ ಬದುಕೇ ಬೇಡ ಅಂತ ಕೈ ಕೊಯ್ಕೊಳ್ಳೋದು, ತಾವೇ ಬೆಂಕಿ ಹಾಕೊಳ್ಳೋದು, ಲಾರಿ ಕೆಳಗೆ ಬಿದ್ದು ಸಾಯೋದು. ಯಾವನ್ರಿ ರೀ, ದೇವ್ರು ಕೊಟ್ಟು ಬದುಕನ್ನು ಬದುಕೋದು ಕಲೀರಿ. ಎಂತಹ ಲೈಫ್ ಇದೆ, ಎಂಜಾಯ್ ಮಾಡಿ. ನಿಮ್ಮ ಸುತ್ತ ಜನ ಇದ್ದಾರೆ. ನಿಷ್ಠಾವಂತ ಅವನು, ಟೀ ಅಂಗಡಿ ಇಟ್ಕೊಂಡಿದ್ದ, ದುಡ್ಕೊಂಡು ತಿಂತಾ ಇದ್ದ. ಪ್ರೀತಿಯನ್ನು ಮಂಕ್ ತಲೆಗೆ ಬಡ್ದು ಎಂಥ ಅನಾಹುತ ಮಾಡ್ಕೊಂಬಿಟ್ಟ ನೋಡಿ. ಹಾಗಂತೇಳಿ ಪ್ರೀತಿ ಕೆಟ್ಟದಂತ ಹೇಳ್ತಾ ಇಲ್ಲ. ಪ್ರೀತಿ ಮಾಡೋ ಒಂದು ವಿಧಾನ ಇರುತ್ತೆ, ಆ ವಿಧಾನವನ್ನು ಫಾಲೋ ಮಾಡಬೇಕು. ಆ ವಿಧಾನ ಫಾಲೋ ಮಾಡದೆ ಯದ್ವಾ ತದ್ವಾ ಪ್ರೀತಿ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಇಂಥ ಮನೆ ಹಾಳು ಕೆಲಸ ಮಾಡಿಸುತ್ತೆ ಆ ಪ್ರೀತಿ, ಇಂಥ ಮನೆ ಹಾಳು ಕೆಲಸ ಮಾಡಿಸುತ್ತೆ. ಹೆಂಗಾದರೂ ಮಾಡಿ ಕನ್ವಿನ್ಸ್ ಮಾಡಬೇಕಿತ್ತು, ಹೆಂಗಾದರೂ ಮಾಡಿ ಒಪ್ಪಿಸ್ಬೋದಿತ್ತು, ಕೈ ಕಾಲು ಹಿಡಿಬೇಕಿತ್ತು. ಅದು ಬಿಟ್ಟು ಪೆಟ್ರೋಲ್ ಹಾಕಿ ತಾಯಿಯನ್ನು ಸಾಯಿಸೋದಂದ್ರೆ ಏನ್ರಿ? What nonsense. ಅದರಿಂದ ಈಗ ಸದ್ಯಕ್ಕೆ ಮುತ್ತು ಪೊಲೀಸರ ಅತಿಥಿಯಾಗಿದ್ದಾನೆ. ಆಕೆ ಪಾಪ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾಳೆ. ತೀವ್ರವಾದಂತಹ ಗಾಯಗಳಾಗಿದೆ. ಆಕೆ ಚೇತರಿಸ್ಕೊಳ್ತಾಳ ಏನು ಎತ್ತ ಅನ್ನೋದನ್ನು ನೋಡೋಣ. ಆದರೆ ಯುವಕರೇ, ದಯವಿಟ್ಟು ಪ್ರೀತಿಯ ಹೆಸರಿನಲ್ಲಿ ಇಂತಹ ನಾನ್ಸೆನ್ಸ್ ಕೆಲಸಗಳನ್ನು ಮಾಡಬೇಡಿ. ಹುಡುಗಿ ಮನೆಯವರು ಓಕೆ ಅನ್ನಲಿಲ್ವಾ ಬಿಟ್ಬಿಡಿ, ಹುಡುಗಿ ಓಕೆ ಅನ್ನಲಿಲ್ವಾ ಬಿಟ್ಬಿಡಿ. If suppose ಹುಡುಗಿ ಓಕೆ ಎಂದು ಹುಡುಗಿಯರ ಮನೆಯವರು ಏನಾದರೂ ತಕರಾರು ಮಾಡಿದರೆ, ನೀವು ಆಕೆಯನ್ನು ಸಾಕ್ತೀನಿ ಅನ್ನೋ ಕೆಪಾಸಿಟಿ ಕೆಪಬಿಲಿಟಿ ನಿಮಗಿದ್ದರೆ ಆಗ ಒಂದು ಹೋರಾಟ ಮಾಡಿ. ಹೋರಾಟ ಅದು ಹೆಂಗಿರಬೇಕು ಅಂತಂದರೆ ಸಾತ್ವಿಕ ಹೋರಾಟ, ಒಳ್ಳೆ ಹೋರಾಟ ಆಗಿರ್ಬೇಕು. ಹಿಂಗೆ ಪೆಟ್ರೋಲ್ ಹಾಕಿ ಬೆಂಕಿ ಹಾಕೋದಲ್ಲ, ಮತ್ತೆ ಏನೋ ಕತ್ ಕುಯ್ಯೋದಲ್ಲ. ಏ ಯಾರೋ ನಮ್ಮ ಹುಡುಗಿನ ನನಗೆ ಕೊಡಲ್ಲ, ನನಗೆ ಮದುವೆ ಮಾಡಿಕೊಡಲ್ಲ ಅಂತಂದಿದ್ರೆ ಅವನು ಎತ್ತೇ ಬಿಡೋಣ ಅಂತ ಎತ್ತಿ ಬಿಡೋದು, ಹೊಡೆದು ಬಿಡೋದು, ಮರ್ಡರ್ ಮಾಡಿಬಿಡೋದು, ಈ ಥರದ್ದಲ್ಲ. ಹೋರಾಟ ಮಾಡಿ, ಛಲದಿಂದ ಬೆಳೀರಿ, ದುಡಿರಿ, ಸಂಪಾದಿಸಿ, ಗಳಿಸಿ, ಅವರೇ ತಂದು ನಿಮ್ಮ ಕಾಲು ತೊಳೆದು ಹುಡುಗಿನ ನಿಮ್ಗೆ ಕೊಟ್ಟು ಮದುವೆ ಮಾಡ್ತಾರೆ. ಹಂಗೆ ಬೆಳೀರಿ. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV. ನಮಸ್ಕಾರ.